ಫ್ರೆಂಡ್ಸ್, ನಮ್ಮ ಮಮ್ಮಿ ಹಿಂಗೆ ಹಾಕಿತಾಳು ರಂಗೋಲಿ. ಹಾವು ಮ್ಯಾಲೆ ಇದನ್ನ ಬರೀಲ್ಲ, ನಾಗರ ಪಂಚಮಿ.
ಬರೀಲಿ.
ಕನ್ನಡ ಒಳಗೆ ಬರೀ, ಅಚ್ಚ ಕನ್ನಡ ಒಳಗೆ.
ಓಕೆ.
ಯಾವತ್ತು ಇಂಗ್ಲೀಷ್ ಒಳಗೆ ಬರ್ತಿದ್ದಿ, ಈ ಸಲ ಕನ್ನಡ ಒಳಗೆ ಬರೀ.
ಹಾಂ, ನೋಡ್ರಿ ಫ್ರೆಂಡ್ಸ್, ನಾಗರ ಪಂಚಮಿ ಹಬ್ಬದ ವಿಶೇಷವಾಗಿ ನಾಗಪ್ಪನ ಬಿಡ್ಸಕಂತೀನಿ.
ಮಮ್ಮಿ, ಊರಾಗ ನಾಗರ ಬಂದಿತ್ತಲ್ಲ ಒಂದ್ ದಿವ್ಸ.
ಬಂದಿತ್ತು.
ಅಜ್ಜಿ ಹೇಳ್ತಿದ್ಲಲ್ಲ.
ಹಾ, ಮನಿ ಒಳಗ ಮಾಣಿನೂ ಬಂದಿತ್ತಂತ, ಹೊಲ್ಲಾಗನು ಬಂದಿತ್ತಂತ. ಯಾವಾಗಂದ್ರ ಚಿಕ್ಕಮ್ಮನ ಡೆಲಿವರಿ ಆಗೋ ದಿನ.
ಚಲ್ ಮಮ್ಮಿ, ನಾಗರ್ ಬಂದಿದ್ ಚಲೋ ಏನ ಕೆಟ್ಟ?
ಚಲೋ ಚಲೋ ಚಲೋ. ಚಿಕ್ಕಮ್ಮನ ಡೆಲಿವರಿ ಆಗೋ ದಿನಾನ ಮೇವಿನ ಮಾಡ್ದ ಬಂದು ಕುಂತಿತ್ತಂತ ನೋಡ್.
ಅದೇನ್ ಕಚ್ಚಲಿಲ್ಲ?
ಅದ್ರ ಸುಮ್ಮನೆ ಬಿಟ್ರೆ ತನ್ನ ಪಡೆ ಇದ್ದು ತಾನ ಹೋಗುತ್ತ. ಅದಕ್ ತೊಂದ್ರೆ ಕೊಟ್ಟ ಕಡಿತೈತಿ.
ಮಮ್ಮಿ, ಈ ಸಲ ದೀಪಾವಳಿ ಮರನೇ ದಿವ್ಸನ ಬಂದೈತಿ.
ಹ್ಮ್ ಹ್ಮ್
ಇವತ್ತ ಫಸ್ಟ್ ನವೆಂಬರ್.
ಸಾಲತನ ಇಲ್ಲಿ ಜಾಗ.
ನಿನ್ನೆ ಹೊಲಿತು ಬಣ್ಣದ್ದು.
ಇವತ್ತ ಫಸ್ಟ್ ನವೆಂಬರ್ ಅಂತ ತಿಳ್ಕೊ ಮಮ್ಮಿ. ನಾಳೆನ ದೀಪಾವಳಿ.
ಹಿಡ್ಸಂಗಿಲ್ಲ ನೀತ ಇಲ್ಲಿ ಕನ್ನಡ ಒಳಗ್ ಬರ್ಯಾಕ ಹೋದ್ರ ಅಕ್ಷರ ಬಾಳ ಹಾಕೋಲ್ಲ.
ಪಂಚಮಿ ಆತ್ಲ, ನಾಗರ ಪಂಚಮಿ.
ಶುಭಾಶಯಗಳು ಬಾಳ ಆಕಾವ ಇಲ್ಲಿ ವರ್ಡ್.
ಶ್ರೀ.
ಅಯ್ಯೋ, ಅಷ್ಟ ಆತದ ಹುಳು. ಇದನ್ನ ಅಳಿಸ್ಬೇಕು ನೋಡಿ. ನೋಡ್ರಿ ಫ್ರೆಂಡ್ಸ್, ಹಿಂಗತೆ ಹಾಕಿನಿ ರಂಗೋಲಿ. ಸೊ ನೋಡ್ತಿರ್ಬೋದು, ಸಿಂಪಲ್. ಸೊ ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಕನ್ನಡದಾಗ ಬರೆದ್ರು ನೋಡ್ರಿ ಏನ್ ಪ್ರಾಬ್ಲಮ್ ಆಗುತ್ತ ಅಂತಂದ್ರ ಅಕ್ಷರಗಳು ಭಾಳ ಆಗ್ಬಿಡ್ತಾವಲ್ಲ, ಜಾಗನ ಸಾಲಂಗಿಲ್ಲ. ಇಂಗ್ಲೀಷ್ ಒಳಗಾಗಿದ್ರ ಹ್ಯಾಪಿ ನಾಗರ ಪಂಚಮಿ ಅಂತ ಬರೆದು ಬಿಡ್ಬೋದಾಗಿತ್ತು. ಶಾರ್ಟ್ ಅಂಡ್ ಸ್ವೀಟ್ ಆಗಿ ಇರ್ತೈತಿ. ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೆ ಅಂತಂದ್ರೆ ಇದನ್ನ ಇಲ್ಲಿ ಕರೆಕ್ಟ್ ಆಕಿತ್ತು. ಇನ್ನು ನೋಡ್ರಿ, ಇನ್ನೂ ಹಬ್ಬದ ಅದೊಂದು ಬಿಟ್ಟಿನ, ಯಾಕಂದ್ ಜಾಗ ಸಾಲಲ್ಲ ಅಂತೇಳಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಕಂತೀನಿ. ಇವತ್ತು ಬಂದು ನಾಗರ ಪಂಚಮಿ. ಸೊ ನೋಡ್ರಿ, ಮಕ್ಕಳ ಜೊತೆ, ಹಸ್ಬೆಂಡ್ ಜೊತೆ ವ್ಲಾಗ್ನ ಸ್ಟಾರ್ಟ್ ಮಾಡಕಂತೀನಿ. ಎಲ್ಲರಿಗೂ ಹಾಲಿಡೇ ಐತಿ. ಸೊ ಈಗೇನ್ ಮಾಡಕಂತೀರಿ? ಏನು ಸ್ಪೆಷಲ್?
ಅರವಿಂದ ಬೋಲ್ ಬಗರಿ ಮಾಡಿಕೊಡು ಅಂದ.
ನೋಡ್ರಿ, ಫಸ್ಟ್ ಮುಂಜಾನೆ ಎದ್ದ ಮಕ್ಕಳಿಗೆ ಈಗ ಹಸ್ಬೆಂಡ್ ಬೋಲ್ ಬಗ್ರಿ ಮಾಡ್ಕೊಡಕಂತಾರ.
Hi friends.
Nagara Panchami ಹಬ್ಬದ ಶುಭಾಶಯಗಳು.
ಅರೆ, ನೀವು ವಿಶ್ ಮಾಡಪ್ಪ. ಹಾಯ್ ಗಾಯ್ಸ್, ಎಲ್ಲರಿಗೂ ಹ್ಯಾಪಿ ನಾಗರ ಪಂಚಮಿ ಅಂತ.
Hi guys.
Nagara Panchami ಹಬ್ಬದ ಶುಭಾಶಯಗಳು.
ನಾಗರ ಪಂಚಮಿ ಇಂದ ಶುಭಾಶಯಗಳು.
ಹಬ್ಬದ ಹಬ್ಬದ
ಹಬ್ಬದ ಶುಭಾಶಯಗಳು.
ತಗೋ.
ಹಾ, ಎಸ್.
ಇದು ಅದೊಂದು ಕಟ್ ಮಾಡ್ಲೇನಾ?
ಸಾಕಲ್ಲ ಇಬ್ರಿಗೆ.
ನಾಗಪ್ಪಗ.
ಹಾ?
ನಾಗಪ್ಪಗ.
ನಾಗಪ್ಪಗ.
ಹಾಲು
ಹಾಲು ಬೇಕಲ್ಲ. ಸೊ ನೋಡ್ತಿರುವಂತ ವ್ಯೂವರ್ಸ್, ನಾನು ನನ್ನ ಕಡೆಯಿಂದ ಅಂಡ್ ನನ್ನ ಫ್ಯಾಮಿಲಿ ಕಡೆಯಿಂದ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಯಾರು ಕಟ್ ಮಾಡಿದ್ರಿ?
ನಂಗೊಂದು ಬುಗ್ರಿ.
ನಿನಗೊಂದು ಬುಗುರಿ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಕ್ಕಳಿಗೆ ಬೋಲ್ ಬಗ್ರಿ ಮಾಡಕ್ಕ ಕೊಬ್ಬರಿ ರೆಡಿ ಆದ್ವು ಈಗ. ಇದನ್ನ ಈಗ ಬೋಲ್ ಬಗ್ರಿ ಮಾಡ್ತಾರೆ. ಹೆಂಗ್ ಮಾಡ್ತಾರ ಅಂತ ತೋರಿಸ್ತೈತಿ. ಹೋದ ವರ್ಷ ಆಕ್ಚುಲಿ ಮಾಡಿರ್ಲಿಲ್ಲ. ಸೊ ಈ ವರ್ಷ ನಮ್ಮ ಮಕ್ಕಳಿಗೆ ಬೋಲ್ ಬಗ್ರಿ ಮಾಡ್ತೈತಿ ನೋಡ್ರಿ. ಸೊ ಇದ ನಾಗರ ಪಂಚಮಿ ಹಬ್ಬದ ಸ್ಪೆಷಾಲಿಟಿ ಅಂತ ಹೇಳ್ಬೋದು ನಮ್ಮ ಉತ್ತರ ಕರ್ನಾಟಕದ ಕಡೆ. ಅದು ಮಕ್ಕಳಿಗೆ ಬೋಲ್ ಬಗ್ರಿ ಮಾಡಿ ಕೊಡ್ತಾರ, ಆಟ ಆಡ್ತಾರ ಅಂಡ್ ಜೋಕಾಲಿ ಆಡ್ತಾರ. ಸೊ ಇದ ಸ್ಪೆಷಾಲಿಟಿ ನಾಗರ ಪಂಚಮಿ ಹಬ್ಬದ. ಇವತ್ತಿನ ಡೇ ವ್ಲಾಗ್ ಹೆಂಗ್ ಹೋಗುತ್ತಾ ಏನು ಅಂತ ನೋಡೋಣಂತ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವ್ಲಾಗ್ ಮಾಡಿ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಸಪೋರ್ಟ್ ಮಾಡ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ. ಸತೀಶ, ಬಾಯ್.
ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು.
ನೋಡ್ರಿ, ಈ ವರ್ಷ ನಾಗರ ಪಂಚಮಿ ಹಬ್ಬಕ್ಕೆ ಯಾರ ಅಂತೇಳಿ ನಮ್ಮ ಮಗ ಬಂದ ನೋಡ್ರಿ. ವಿಶ್ ಮಾಡ, ಹಾಯ್ ಹೇಳ, ವಿಶ್ ಮಾಡ. ಏ, ಹೇಳ, ಬಡ ಬಡ. ಇಲ್ಲ ಇಲ್ಲ, ಹೇಳ.
ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ಅಂತ ಅಷ್ಟೇ ಇತ್ತು.
ಹೇಳ. ಹಾಯ್ ಫ್ರೆಂಡ್ಸ್, ನೋಡ್ರಿ.
ಪಂಚಮಿ ಹಬ್ಬದ ಶುಭಾಶಯಗಳು.
ನಮ್ಮ ಅರ್ವಿನ ಕರ್ಕೊಂಬಂದ್ ನಿಂಗೆ ಹೇಳಸ್ತೀನಲ್ಲ, ಹಿಂಗ ಹೇಳ ಅರ್ವಿನ್, ಹಿಂಗ್ ಮಾಡ ಅಂತಂದ್. ಹಂಗತೆ ಇಷ್ಟ್ ದೊಡ್ಡ ಮಗ ಆದ್ರೆ ಇವ್ರಿಗೆ ಹೇಳ್ಕೊಡ್ಬೇಕು ನೋಡ್ರಿ. ಹೇಳ ಬಡ ಬಡ. ಎಲ್ಲಿ ಹೇಳ್ದ?
ಕೇಳಲ್ಲ.
ನನಗ ಕೇಳಿ ಈಗ ಅವ್ರು ಎಲ್ಲಿ ಕೇಳಿದ್ರೆ ಇನ್ನೊಮ್ಮೆ ಹೇಳ್ಬೇಕು. ಒನ್ಸ್ ಅಗೇನ್, ಜಲ್ದಿ.
ಹಾಯ್ ಫ್ರೆಂಡ್ಸ್, ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು.
ಯಾರಿಗೆ? ಎಲ್ಲರಿಗೂ. ಸಬ್ಸ್ಕ್ರೈಬರ್ಸ್ ಏನ್ ಹೇಳ್ತಿ?
ಎಲ್ಲರೂ ಬಂದ್ರ ಅದ್ರಾಗ.
ಇದಾಯ್ತು, ಮತ್ತೇನ್ ಹೇಳ್ತಿ?
ಅದು ಸಬ್ಸ್ಕ್ರೈಬ್ ಮಾಡಕ ಫಾರ್ವರ್ಡ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಶೇರ್ ಮಾಡ್ರಿ. ಇಷ್ಟ ಮುಗೀತು.
ಏನ್ ಕಟ್ರ?
ಕೊಡ್ಡಿ ಕಟ್ಟೆ.
ಪಾಡ್ಲಿ ಕುಡ್ಗಾಲ ಏನ ಏನು ಇನ್ನೊಮ್ಮೆ ಕ್ವಶನ್ ಕೇಳ ಅನ್ನಗ.
ಗಿಡ ಗಿಡಕ್ಕ.
ಕುಡ್ಗೋಲ್ ಕತ್ತೆ.
ಏನಪ್ಪ?
ನುಗ್ಗಿಕಾಯಿ ಬರುದಿಲ್ಲ.
ಅಲ್ಲ.
ನುಗ್ಗಿಕಾಯಿ ಬರುದಿಲ್ಲ.
ಹೇಳ.
ಆನ್ಸರ್ ಏನ್ ಬರ್ತದೆ ಗೊತ್ತಿಲ್ಲ.
ಚಳಿ ಚಳಿ ಸೋತಿ ಸೋತಿ ಅಂದ್ರೆ ಹತ್ತು ಬಿಟ್ಟಾನ ಪಕ್ಕ.
ಆನ್ಸರ್ ಫಸ್ಟ್, ಫಸ್ಟ್ ಆನ್ಸರ್ ಹೇಳ್ಬೇಕ.
ಆನ್ಸರ್ ಹುಂಚಿಕಾಯಿ.
ಹುಣ್ಸಿಕಾಯ.
ಕುಡ್ಗಲ್ ತರ ಹಿಂಗಿರುತ್ತಿಲ್ಲದ.
ಒಂದ್, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಹುಂಚಿಕಾಯಿ ಉದ್ದನ ಇರ್ತಾವ.
ಇಲ್ಲ.
ಉದ್ದನೇ ಇರ್ತಾವ.
ಇಲ್ಲ, ಇಲ್ಲ.
ಹಿಂಗ್ ಇರುದಿಲ್ಲ.
ಏ, ನೀನ ಇಲ್ಲ ಲೇ.
ಹಂಗಾರೆ ಮೆಣಸಿನ್ಕಾಯಿನೂ ಬಗ್ಗಿರ್ತೈತಿ, ಮೆಣಸಿನ್ಕಾಯಿ ಯಾಕಾಗಿಲ್ಲ?
ಮೆಣಸಿನ್ಕಾಯಿ ಅದು ಆಗಲ್ಲ ಅದು.
ಮೆಣಸಿನ್ಕಾಯಿ ಬಗ್ಗೆ.
ಅದು ಮುರಿಗೆ ಆಗತ್ತ, ಹಿಂಗ್ ಹಿಂಗ್ ಮುರಿಗೆ ಆಗತ್ತ. ಅದು ಮುರಿಗೆ ಆಗಲ್ಲ. ಅದು ಎಟ್ಟೊತ್ತಿದ್ರೆ ಹಿಂಗ ಇರತ್ತ ಕುಡ್ಗೋಲ್ ತರನ.
ಕುಡ್ಗೋಲನೆ ಹಿಂಗ ಇಷ್ಟ ಆಗಲ್ಲ ಇರುತ್ತಿಲ್ಲ, ಪಟ್ಟಿ ತರ. ಅದು ಪಟ್ಟಿ ತರ ಇರುತ್ತಿಲ್ಲ.
ಅದು ಮೆಣಸಿನ್ಕಾಯಿ ಆಗಲ್ಲ.
ಮಮ್ಮಿ ಕ್ಯಾಕತ್ತಿದ್ದಿಲ್ಲ ಅವತ್ತ, ನೀ ಮಕ್ಕೊಂಡ ಮಮ್ಮಿ ಊಟ ಮಾಡಕತ್ತ, ಅವಾಗ ಕೇಳಿದ್ದಿ ನೋಡು ಅಂದ.
100 ರೂಪಾಯಿ, 1000 ರೂಪಾಯಿ, 2000 ರೂಪಾಯಿ.
ಅದೇನೋ ಐತೆ ನಂಗ್.
ಬರೋದು.
ಅನಿಮಿತ್ತ.
ಅಲ್ಲಿ ಒಂದು ಪೇಪರ್ ತಂದು ಕುರ್ಚಿ ಮ್ಯಾಗ ಇಟ್ಟು.
ಹಂಗನ ಹಂಗನ ಅಂಗಿ ಬಿಚ್ಚ ಮಂಗನ ಅದೇನ?
ಏ, ಕ್ವಶನ್ ಕರೆಕ್ಟ್ ಕೇಳ.
ಹಂಗನ ಮಂಗನ ಅಂಗಿ ಬಿಚ್ಚ ಮಂಗನ ಅದೇನು?
ಇದನ್ನ ಹೇಳ್ತಾನ ಅನ್ಸತ್ ನಂಗ.
ಹಾ.
ಏ, ಅಂಗನ್ನ ಮಂಗನ್ನ ಸಣ್ಣ ಬಾಯಿಗೆ ಹಾಕನ್ನ.
ಅಂಗಿ ಬಿಚ್ಚ ಕಣ್ಣ.
ಇದು ಗೊತ್ತಿಲ್ಲ ಸತೀಶ.
ಬಾಯಿಯನ್ನ.
ಭಾಳ ನೆನಪಳ ಅವು ಎರಡ ನೆನಪದಾವ. ಬರೀ ಮ್ಯಾಗ ನೋಡ್ತೈತಿ.
ಬರೀ ಮ್ಯಾಗ ನೋಡ್ತೈತಿ.
ಬರೀ ಮ್ಯಾಗ ನೋಡ್ತೈತದು.
ಏನ್ ನೋಡತೈತಿ ಬರೀ ಮ್ಯಾಗ?
ನನಗೆ ಗೊತ್ತ.
ಸೋಚನೆ ಸೋಚನೆ.
ಬರೀ ಮ್ಯಾಗ ನೋಡ್ತೈತಿ ತಲಿ. ಇದು ತಲಿ ಮ್ಯಾಗ ನೋಡ್ತೈತಿ. ಬರೀ.
ಏ ಯಾ ತಲಿ?
ಇದು ಕೂಲ, ತಲೆ ಕೂಲ ಅಂತ ಮ್ಯಾಕ ಇರ್ತದೆ.
ಅದಕ್ಕ ಅದ್ ನೋಡಾಕ
ಜೋಳದ ತಿನಿ.
ಏನು?
ಏನ್ ಅನ್ಸಲ್ಲ?
ಜೋಳ ತೇನೆ ಬರೀ ಮ್ಯಾಗ.
ಚಿಮ್ನ.
ಹಾ, ಬರೀ ಮ್ಯಾಗ ನೋಡ್ತೈತಿ. ಕ್ಯಾಂಡಲ್ ಬರ್ತೈತಿ. ಇವಾಗಿಂದ ಇದಕ್ಕ ಮೊದ್ಲಿನ ಇದಕ್ ಚಿಮ್ನ.
ಒಟ್ಟ ಚಿಮ್ನ ಕ್ಯಾಂಡಲ್ ಎರಡು ಒಂದಾವ.
ಈಗೆ ಚಿಮ್ನ ಅಂದ್ರೆ ತಿಳಿಲಿಲ್ಲ ಅದಕ್ಕೆ ಅಂದೆ.
ಕ್ಯಾಂಡಲ್.
ಕ್ಯಾಂಡಲ್ ಚಿಮ್ನ ಗೊತ್ತಿಲ್ಲ ನೀವು? ಊರಾಗ ಇಟ್ಟಿರ್ತೈತಿ ನೋಡು ಒಲಿ ಮ್ಯಾಗ.
ಬರೀ ಕೆಳಗ ನೋಡ್ತೈತಿ.
ಲೈಟ್.
ಲೈಟ್ ಬರೀ ಕೆಳಗ ನೋಡ್ತೈತಿ, ಬರೀ ಮ್ಯಾಗ ನೋಡ್ತೈತಿ.
ಅಪ್ಪ, ಯಾವ
ಸ್ನಾನ ಮಾಡ್ಕೋ. ಆಯ್ತು ಸ್ನಾನ.
ಮಾಡು ಹೋಗು.
ಮಮ್ಮಿ, ಒಂದ್ ನಿನಗ ಒಂದು ಒಗಟ್ ಕೇಳ್ತೇನೆ, ಅದಕ್ಕೆ ಆನ್ಸರ್ ಮಾಡ್ತೀಯ?
ಹ್ಮ್, ಎಸ್, ಕೇಳು.
ಅದ ಆನ್ಸರ್ ಗೊತ್ತಿದ್ದು ಸ್ವಲ್ಪ ಕನ್ನಡ ಚೆನ್ನಾಗಿ ಕೇಳ.
ಓಕೆ.
ಹಾ. ಒಂದ್ ಕಾಲಿನ ಹಕ್ಕಿ.
ಒಂದ್ ಕಾಲಿನ ಹಕ್ಕಿ.
ಒಂಬತ್ತು ರೆಕ್ಕಿ.
ಒಂದ್ ಕಾಲಿನ ಹಕ್ಕಿ, ಒಂಬತ್ತು ರೆಕ್ಕಿ.
ಆನ್ಸರ್ ಸ್ವಲ್ಪ.
ಸಾವಕಾಶ ಹೇಳು. ಮತ್ತ ಆ ಅಣ್ಣನ್ ಕೇಳ್ತಾ ಆಕೆ. ಗೊತ್ತಿದ್ರ ಗೊತ್ತಿದ್ರ ಸ್ವಲ್ಪ ಮೆಳಕಾಸ ಹೇಳು.
ಗೊತ್ತಿದ್ರೆ ಮೆಲ್ಕಾಸ ಹೇಳಿ. ಹೇಳೇನಂತ?
ಹಾ ಹಾ.
ಅಣ್ಣ ಕೇಳುತ್ತ.
ಅದನ್ನ ವೀವರ್ಸ್ ಮುಂದೆ
ಬಂದ ಅನ್ನ.
ಕೇಳ, ಅಣ್ಣನ್ ಕೇಳಿ ಈಗ.
ಅಣ್ಣ, ಒಂದ್ ಕ್ವಶನ್ ಕೇಳ್ತೇನೆ, ಒಂದ್ ಒಗಟ, ಅದಕ್ಕೆ ಆನ್ಸರ್ ಮಾಡ. ಒಂದ್ ಕಾಲಿನ
ಒಂದ್ ಕಾಲಿನ ಅಲ್ಲ, ಒಂಟ್ ಕಾಲಿನ.
ಒಂದ್ ಕಾಲಿನ ಹಕ್ಕಿ, ಒಂಬತ್ತು ರೆಕ್ಕೆ.
ಗೊತ್ತಿಲ್ಲ.
Think ಮಾಡ್, ಸ್ವಲ್ಪ ಯೋಚನೆ ಮಾಡಲ್ಲ.
ಒಂಬತ್ತು ರೆಕ್ಕೆ ಅಂತ.
ಒಂಬತ್ತು ರೆಕ್ಕೆ ಕರೆಕ್ಟ್, ಒಂಬತ್ತು ರೆಕ್ಕಿನ ಅಲ್ಲ ಹಂಗ.
ಒಂಬತ್ತು ರೆಕ್ಕೆ.
ಅಂದಾಜ್ ಮ್ಯಾಗ.
ಏ, ಒಂಬತ್ತು ರೆಕ್ಕೆ.
ಇದು ಗೊಂಜಾಳ್ತೀನಿ.
ಹಾ?
ಗೊಂಜಾಳ್ತೀನಿ.
ಅಲ್ಲ, ತಪ್ಪು.
ತೆನಿ ಅಂತ ಅಲ್ಲ, ಇನ್ನು ಗೊಂಜಾಳ ದಂಟು ಹಿಂಗ.
ಗೊಂಜಾಳ ದಂಟ.
ಗೊಂಜಾಳ ದಂಟು, ಜೋಳದ ದಂಟು, ಕಬ್ಬು ಇವೆಲ್ಲ ಬರ್ತಾವ.
ಆನ್ಸರ್.
ಒಂಬತ್ತು ಗಣಿಕೆ.
ಏ, ಅದಕ್ಕ ಒಂಬತ್ತು ರೆಕ್ಕೆ ಅಚ್ಚಿಗೆ ಚಿಕ್ಕ ರೌದ್ ಇರ್ತಾವಿಲ್ಲ?
ಹೌದಿ.
ಅದು ಒಂಬತ್ತು ಇರ್ತಾವ.
ಒಂಬತ್ತು.
ಒಂಬತ್ತು ರೆಕ್ಕೆ.
ಗೊಂಜಾಳಕ್ಕ.
ಗೊಂಜಾಳಕ್ಕಿರೋದು, ಜೋಳಕ್ಕಿರೋದು, ಕಬ್ಬಿಗೆ ಇರ್ತೈತಿ.
ಅಣ್ಣ ಗ್ಯಾಸ್ ಅನ್ನ ಮಾಡ್ಲಿಲ್ಲ ಮಮ್ಮಿ, ನನಗೆ ಎಲ್ಲ ಆನ್ಸರ್.
ನೋಡ, ಆನ್ಸರ್ ಅನ್ವಿತ.
ನಂಗಿದ.
ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ನಾಷ್ಟ ರೆಡಿ ಆಯ್ತು. ಟೊಮೊಟೊ ರೈಸ್.
ಫೇವ್ರೇಟ್.
ಫೇವ್ರೇಟ್ ಇದು.
ಮತ್ ಪುರೋಗ್ರನೇನು.
ಅನ್ನಗ ಕೊಡು, ನಾಷ್ಟ ಮಾಡ್ಲಿ. ಏನ್ ಮಾಡಕಂತೀರಿ?
ಬೋಲ್ ಹೋದ್ರಿಂದ.
ನಾಷ್ಟ ಮಾಡಾಕತ್ತೇವ್ರಿ. ಅದೇನ್ ಚಂದ ಕೇಳ್ತಿಲ್ಲ ಮಮ್ಮಿ. ಕಾಣಿಸ್ಬೇಕು.
ನಾ ಕಾಣಿಸೋಲ್ತವ ನನಗ. ಹೆಂಗ್ ಮಾಡೋದು ಬೋಲ್ ಬಗ್ರಿ ತೋರಿಸ್ರಿ ನಮ್ಮ ವ್ಯೂವರ್ಸ್ಗೆ.
ಅದೇನ್?
ಏ, ಸೊಟ್ಟ ಸುಚ್ಚಿದಿಲ್ಲ, ನಡು ಸುಚ್ಚಲಿಲ್ಲ.
ಇಲ್ಲ, ಇಲ್ಲ.
ನೋಡು, ನಡು ಸುಚ್ಚಬೇಕು.
ನಡುನ ಬರ್ತೈತಿ ಅದಾಗ ಸ್ವಲ್ಪ. ನೋಡಿ, ಹಿಂಗ್ ಇಷ್ಟು ಎತ್ತಿದ್ರು ನೋಡಿ, ಕರೆಕ್ಟ್ ಹೌದನ? ಅಲ್ಲಿ ಅದಕ್ಕೆ ಹಂಗಾಗಿ.
ಅರು, ನೀನು ನಾಷ್ಟ ಮಾಡ್ಬೇಕಿಲ್ಲ ನೋಡದ ಅನ್ನ ಮಾಡಕ್.
ಇದು ಜಾಸ್ತಿ ಇದು.
ಏನ್ ಜಾರತ್ತ? ದಾರ?
ದಾರ, ಯಾಕಂದ್ರೆ ಕೊಬ್ಬರಿ ಹಚ್ಬಿಟ್ಟಿರ್ತದಲ್ಲ ಎಣ್ಣೆ.
ಆ ವೈಟ್ ಕಲರ್ ದಾರ ಐತದ ಗಂಟೆನ್ ಕಿದೋದು ಎಲ್ಲಿಟ್ಟಿನ ನನಗ ನೆನಪಿಲ್ಲ. ಹುಡುಕಿ ಇಡ್ಬೇಕಿತ್ತು ಅದನ್ನ.
ರೆಡಿ.
ಬೋಲ್ ಬಗ್ರಿ. ಹಿಂಗನು ಮಾಡ್ತಾರ ಬೋಲ್ ಬಗ್ರಿ. ಈಗ ಇಲ್ಲಿಗೆ ಇಲ್ಲಿಗೆ ಹಿಂಗ್ ಇಲ್ಲಿಗೆ ಕಡ್ಡಿ ಚುಚ್ತಾರ, ಹಿಂಗ ಪ್ಲಸ್ ತರ ಚುಚ್ಚಿ ನಡಕ ಹಿಂಗ್ ಕಡ್ತಾರ, ಹಂಗೂ ಮಾಡ್ತಾರ.
ಹಂಗ ಮಾಡ್ತಾರನ?
ಅತ್ತಿಂದ ಆಗ ಮಾಡ್ಬೇಕು ಅರುಣ ಆಡು ಮುಂದಾಗ.
ಆಡ್ಕೊಂತ ಆಡ್ಕೊಂತ ಸುತ್ತಾರ್ದ ಕಡ್ಕೊಂತ ತಿನ್ಕೊಂತ ಕಲಿ ಮಾಡೋದು ಅದನ್ನ ಬೋಲ್ ಬಗ್ರಿ.
ಅಲ್ಲಿ ಮ್ಯಾಗ ತುದಿ ಕಡ್ಡಿ.
ಒಂದು ಕಡ್ಡಿ ತೊಂಬರ್ರಿ.
ಆಡಕಂದ್ ನೋಡ್ ನಿಮ್ ಪಪ್ಪ ಬೋಲ್ ಬಗ್ರಿ.
ಕೈ ಕುಡಿಸ್ಬೇಕ ಫುಲ್ ಬಿಚ್ಚಿ.
ಪಟ್ಟ ಕುಡ್ಸು, ಕುಡ್ಸಿ ಈಗ.
ಪೂರ ಎಂಡ್ ಮಟ್ಟ ಒಯ್ಬಾರ್ದ ಮತ್ತ.
ಅರಿವಿನ ನೋಡಿಲ್ಲ.
ಅಲ್ಲಿ ಮ್ಯಾಗ ಗಂಟೆ ಕುಡ್ಸ್ಬಿಡಕ ಅಡ್ಡ ಕಡೆ ಬೇಕಾರ.
ಇಲ್ಲಿ ನೋಡಿ.
ನೀ ಎಷ್ಟು ಆಡಿಯಪ್ಪ ಬೋಲ್ ಬಗ್ರಿ?
ಇಲ್ಲಿ ನೋಡಿ.
ಸತೀಶ.
ಅಕ್ಕ, ಹಿಂಗ್ ಮಾಡಿದವನ.
ಆಡಿಲ್ಲ ಏಟು?
ಆವಾಗ ಅಡಿವಿ.
ಅಕ್ಕ, ಅದಕ್ಕೆ ತಾಕ್ಸ್ಬಾರ್ದು ನಾವು ಇಲ್ಲಿ ದಾರ ಅರಿವಿನ.
ಕೊಬ್ಬರಿಗೆ ತಾಗ ಬರ್ತದ ದಾರ.
ತಾಕ್ತಿ ಅಂದ್ರ ನಿಂತ್ ಬಿಡ್ತದಕ್ಕ.
ಇಷ್ಟ.
ವಾ, ಹೆಂಗಾತ?
ಹಂಗ ಮಾಡೋದ್ ನೋಡ.
ನಾನು ಒಂದ್ಸಲ.
ತಗೋ.
ಚೆನ್ನಾಗ್ ನೋಡ್ಕೊ ಹೆಂಗ್ ಮಾಡೋದು ಅಂತೇಳಿ.
ಹಿಡ್ಕೊ.
ಹಗೂರ್ಕ ಮಾಡ್ಬೇಕ.
ಜಲ್ದಿ ಹೇಳಿ.
ಬಿಡು, ಬಿಡು.
ಕುಡ್ಸ್.
ಹೇಳಿ ಈಗ.
ನಿಂದ್ರ.
ತಡಿಬೇಕು ಒಂದ್ ಸ್ವಲ್ಪ.
ಈ ಜಗ್ಗ.
ಈಗ.
ಕುಡ್ಸಿಗ.
ಏ ಸಿಂಗ ನೋಡ್ ಬೋಲ್ ಬಗ್ರಿ ಆಡೋದು ಅರಿವಿನ.
ಕುಡ್ಸ.
ಆಡಿದಿ, ಹೆಂಗೈತೆ ಅರವಿನ್?
ಇದು ದಾರ ಇದಕ್ಕೆ ಬಡಿಬಾರ್ದ.
ಅದ್ರ ಬೆಲ್ಲ ಹಿಡ್ಕೊಂತಿಂದ ಆಗಿ ಮಾಡ್ಬಿಡು.
ಅದು.
ನಂಗ.
ಅದೊಂದ್ ಸ್ವಲ್ಪ ಬರ್ವಾ.
ನಿನಗೊಂದ್ ಮಾಡ್ಕೊಡ್ತಾನ, ಕೊಡು. ಕೊಬ್ಬರಿ ಕೊಡು ತೊಗೊಂಬಂತ. ಆಡ್ಕೊಂತ ಕುಂತ ಬಿಡೋದು. ಇದ್ರದ ಇವ್ಡು ಅರಿವಿನಾಗ ಎಷ್ಟ್ ದಿನ ಗೊತ್ತನ, ಬಾಳ ಒಂದ್ ದಿನ ಅಬ್ರ ಇರುತ್ತ ನೋಡೋದು.
ಹೌದು, ಒಂದಿನ ಅಲ್ಲ, 2 ತಾಸು.
ಇವತ್ ನನಗ ಅನಸ್ದಂಗ ಇವತ್ ಒಂದ ದಿನ ಇರ್ತದ, ನಾಳೆಗ್ ಇರುದಿಲ್ಲ. ಮತ್ ನಾಳೆ ಎಲ್ಲ ಎಲ್ಲಿ ಬಿದ್ದಿರ್ತದೆ ಅನ್ನೋದು. ಏ ಏ ಮಾಡಿದ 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 ಸಟಪಟ್ಟ ಮಾಡಿದೇವ ನೋಡಲ್ಲೇ. ಬೇರೆ ಬೇರೆ ಮಾಡಿದ ಒಂದ್ ದಾರ ನೋಡಲ್ಲೇ.
ಅಲ್ಲೊಂದು ಗಂಟು ಕಟ್ಟಿ ಮಾಡ್ಬೇಕು ಇಲ್ಲಿ.
ಕೊಬ್ಬರಿ ಇನ್ನು ಗುಂಡಗ ಆಗ್ಬೇಕು, ಕೆಳಗ ಇದು ಬರ್ಬಾರ್ದು. ಅದು ಏನದ ಚೂಪ್ ಅದು ಮೂಲೆ ಅಂತಾರ, ಅದು ಬರ್ಬಾರ್ದು.
ನಂಗ ಪಪ್ಪ.
ಸರಿ ಸರಿ.
ಮ್ಯಾಗ ತುದಿ ಗಂಟು ಕಟ್ಕೊಡು.
ತುದಿ ನೋಡ್ರಿ ಫ್ರೆಂಡ್ಸ್, ಒಣ ಕೊಬ್ಬರಿಗೆ ಹಿಂಗ ಎರಡು ಹೋಲ್ ಮಾಡ್ಬೇಕು. ಎರಡು ಹೋಲ್ ಮಾಡಿ ದಾರ ಹಾಕಿ.
ನಮಗ ಮಾಡ್ಕೊಟ್ಟಿಲ್ಲ.
ಈಗ ನೋಡ್ರಿ. ಎರಡು ಟೈಪ್ ಮಾಡ್ತಾರ, ಟೂ ಟೈಪ್ ಹೇಳಿದ್ನಲ್ಲ, ಇಲ್ಲೊಂದು ಹಿಂಗೊಂದು ಹಿಂಗೊಂದು ಕ್ರಾಸ್ನ ಕಡ್ಡಿ ಹಾಕ್ತಾರ, ಪ್ಲಸ್ ಹಂಗೂ ಮಾಡ್ತಾರ. ಎರಡು ಟೈಪ್ ಮಾಡ್ತಾರ. ಇದಕ್ಕೆ ನೋಡ್ರಿ, ಈಗ ಕಡ್ಡಿ ಕಟ್ಟಿ ಕೊಡಾಕಂತಾರ ದಾರದ ತುದಿಗೆ.
ಕಂಪಾಸ್.
ನಿಂದೇನಾಯ್ತು?
ನಂದಿದ.
ಚಂದ ಗಟ್ಟಿ ಕಟ್ಟು. ಆಕ್ಚುಲಿ ಬಿಳಿ ದಾರ ಆಗ್ಬೇಕಿತ್ತು, ಬಿಳಿ ದಾರ.
ಪೆನ್ ಬೇಕು, ಹರ್ಕೊಂಡು ಹೋಗ್ಬಿಡ್ತೈತೆ ಬೆಳೆದಾರ.
ಬಿಳಿ ದಾರ ಅಂದ್ರೆ ಹೊಲಿದಲ್ಲಪ್ಪ, ಗಟ್ಟಿ ಬರುತ್ತೆ.
ನಂದ ನಂದ ಪಪ್ಪನ್ ಕೆಲವೊಬ್ಬ ಇದು ಯಾರ್ದ?
ನಿಂದಲ್ಲ.
ಇದು ಅನ್ನಂದು.
ಆ, ಯಾಕೆ ಸುಳ್ಳು ಹೇಳ್ತೀನಿ ನೋಡಿ.
ಕಟ್ಟಿದಿ ಎಡಕ್ಕೂ? ಎಡಕು ಕಟ್ಟಿದಿ?
ದಾರ ಉದ್ದ ತಗೋಬೇಕು.
ಸಾಕ ಅಷ್ಟ, ಅವ್ರ ಆಡೋದು ಆಟ್ರಾಗೈತಿ. ತಗೋ ಅನ್ವಿತಾಗ ಈ ದಾರ ಹಾಕು.
ಜಲ್ದಿ.
ಅದು ತೆಳ್ಳಗದ ಯಾವ್ದು? ಯಾವ್ದು ಇದು? ಈಗ ಕೊಟ್ಟಿನಲ್ಲ.
ಅನ್ವಿತಾ.
ಹೋದ್ಸಲ ಅದ್ರಲ್ಲೇ ಹಾಕ್ತೈತಿ, ಹೋದ್ಸಲ
ಒಮ್ಮೆ ಅದರ್ಲೇನ ಮಾಡೈತಿ ಬೋಲ್ ಬಗ್ರಿ ಒಂದ್ ವರ್ಷ. ಹೋದ ವರ್ಷ ಮಾಡ್ಕೊಟ್ಟೇ ಇಲ್ಲ.
ಒಂದು ಪ್ಲೇಟ್ ತಗೊಂಡ್ಬರ್ ಹೋಗು.
ನೋಡ್ರಿ, ಅನ್ವಿತಾ ಒಂದ್ ಬೋಲ್ ಬಗ್ರಿ ರೆಡಿ ಐತಿ, ಈಗ ಆಡ್ತಾಳೆ ಈಗ. ಹಂಗ ನೋಡು.
ಕುಡ್ಸಿ, ಕೂಡ್ಸು, ಪಟ್ನ ಕುಡ್ಸು.
ನೀ ಬಾ ಜೋರಾಗಿ ಎಳಿದೆ ಅಂದ್ರೆ ಅದು ಗಂಟ ಬಿಡ್ತೈತೆ ಅನ್ವಿತಾ.
ಹಾ, ಈಗ ಮೆಲ್ಲ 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 ನೀವು ಕುಡ್ಸು, ಕೂಡ್ಸಾಕಿನ.
ನೀ ಬಾ ಜೋರ ಸ್ಪೀಡ್ ಆಡಿದೆ ಅಂದ್ರ ಮ್ಯಾಲ ಗಂಟು ಗಂಟ ಆಗ್ಬಿಡ್ತೈತೆ ನೋಡ್ ದಾರ. ಅನ್ವಿತಾ, ಮ್ಯಾಕ್ ಎತ್ ಸ್ವಲ್ಪ. ನೋಡ್ರಿ, ಅನಿತಾ ಬೋಲ್ ಬಗ್ರಿ ಆಡಕಂತಾಳ. ಅರುಣ, ನಿನಗೂ ಹಾಕೊಡ್ತದ ನಡಿ, ಉಣ್ಣು.
ಏಯ್.
ಮತ್ತ ಅಣ್ಣಗ.
ಹಂಗಾಯ್ತು.
ನಾ ಮಾಡಿ ನೋಡೋದು.
ನಿಮ್ ತಂಗಿ ಮಾಡ್ಯಾಳ ಅಂತ ನೋಡು ಸತೀಶ, ಟೊಮೆಟೊ ರೈಸ್.
ಟೊಮೆಟೊ ರೈಸ್ ನೀ ಮಾಡಿ. ಟೊಮೆಟೊ ಎಷ್ಟು ಸ್ಪೂನ್ ಖಾರ ಹಾಕಿ?
ಹಾಕಂಗಿಲ್ಲ ಖಾರ.
ಖಾರ ತಂದ್ರೆ ಖಾರ.
ಐತಿ.
ಇಲ್ಲಿ ಇದು ಅಂಗಡಿಯಿಂದ ಖಾರ.
ಒಳ್ಳೆ.
ಯಾಕ ಸತೀಶ, ಸಾಕಾಗೈತನ?
ಅಣ್ಣನ ಕೈ ತುತ್ತು ಅರವಿಂದ್ಗೆ ಇವತ್ತ ಅಲ್ಲ ಅರವಿಂದ?
ನೀ ಎಲ್ಲ ಉಣ್ಣಸ್ಬೇಕು.
ಹೌದವ್ವ, ನಾವು ಉಣ್ಸೇಲ್ ದಿನ ನಾನ ಉಣಸ್ ಕಳಿಸ್ತೀನಿ ಅವಾಗ.
ನಂಗೆಲ್ಲ ಉಣ್ಣಸ್ಬೇಕು ನೀ.
ಇನ್ನು ಸಣ್ಣ ಪಾಪ ನೋಡ್ ಪಾಪ.
ಹೌದಾ?
ಅವಾಗ ಸ್ಕೂಲಿಗೆ ಟೈಮ್ ಹೋಗೋದ್ರೊಳಗ ಉಂಡ್ ಹೋಗಕ್ಕಾಗಲ್ಲ ಅಂತಂದು ಉಣಿಸ್ ಕಳಿಸ್ತೀನವ. ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ಮಕ್ಳಿಬ್ರು ಈಗ ಬೋಲ್ ಬಗ್ರಿ ಆಡಕಂತಾರ. ಸೊ ನಾವು ಸಣ್ಣರಿದ್ದಾಗೆಲ್ಲ ಆಡಿದ್ವಿ. ನಿಮ್ಮ ಚೈಲ್ಡ್ಹುಡ್ ಮೆಮೊರಿ ನೆನಪಾಗ್ತಿರ್ಬೋದು ಅಂತ ಅನ್ಕೊಂತೀನಿ ಇದನ್ನ ನೋಡಿ. ಇದ ನೋಡ್ರಿ ನಮ್ಮ ಕಡೆ ಎಲ್ಲ ನಾಗರ ಪಂಚಮಿ ಹಬ್ಬದ ವಿಶೇಷ.
ನಮ್ ಟ್ಯೂಷನ್ ಟೀಚರ್ ಬೋಲ್ ಬಗ್ರಿ ಅಂದ್ರನ ಗೊತ್ತಿಲ್ಲ.
ಇತ್ತಾಗೂ ಆಡ್ಬೋದು ಅಂತ ಅನ್ಕೊಂತೀನಿ ಬೆಳಗಾವ್ ಕಡೆನು. ಸೊ ಯಾರೆಲ್ಲ ಬೋಲ್ ಬಗ್ರಿ ಆಡೋ ಪದ್ಧತಿ ಐತಿ ನಿಮ್ಮ ಕಡೆ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮಕ್ಳಿಗೆ ಮಾಡ್ಕೊಡ್ತಾರ ಈ ನಾಗರ ಪಂಚಮಿ ಒಳಗ. ಯಾಕೆ ಮಾಡ್ಕೊಡ್ತಾರ ಅನ್ನೋ ರೀಸನ್ ಗೊತ್ತಿಲ್ಲ, ಬಟ್ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ.
ನಾನು ನಾಗರ ಪಂಚಮಿಗ್ ನಾನ್ ಫಸ್ಟ್
ಮತ್ತ ಜೋಕಾಲಿನೂ ಆಡ್ತಾರ ಈ ನಾಗರ ಪಂಚಮಿ ಒಳಗ.
ಹಾ, ಜೋಕಾಲಿ.
ಜೋಕಾಲಿ ಆಡೋದು ಪದ್ಧತಿನೂ ಇದ್ರೊಳಗನ ಐತಿ,
ಮತ್ತು 400
ಜೋಕಾಲಿ ಕಟ್ರಿಲ್ಲ.
ನಾಗರ ಪಂಚಮಿ ಒಳಗನ.
ಓ,
ಇಲ್ಲಿ ಒಂದಿಷ್ಟು ಬೊಂಬು
ಇಲ್ಲೆಲ್ಲಿ ಕಟ್ಟಕ ಜಾಗನ ಇಲ್ಲ ಅಲ್ಲ.
ಐತೆ.
ಅದು ಕವರ್ ಮಾಡ್ಕೊಂತೀನಿ.
ಇಲ್ಲಿ ಈ ಬೋಲ್ ಬಗ್ರಿ ಯಾಕೆ ಮಾಡ್ಕೊಡ್ತಾರ ಈ ನಾಗರ ಪಂಚಮಿ ಗೊತ್ತೈತೇನ?
ಅದು ಗೊತ್ತಿಲ್ಲ ನನಗೆ.
ನಿನಗೂ ಗೊತ್ತಿಲ್ಲ ಸತೀಶ, ನಿಂಗೂ ಗೊತ್ತಿಲ್ಲ, ನಿಮ್ ಪಪ್ಪ ಗೊತ್ತ.
ನಂಗೆ ಗೊತ್ತಿಲ್ಲ.
ಜೋಕಾಲಿನೂ ಆಡ್ತಾರ, ಬೋಲ್ ಬಗ್ರಿನೂ ಆಡ್ತಾರ, ಉಂಡಿ ಮಾಡ್ತಾರ. ಉಂಡಿ ಮಾಡಿ ಅವತ್ತು ಉಂಡಿ
ಉಂಡಿ ಮಾಡ್ತೀವತ್ತ.
ಟೈಮ್ ಅಷ್ಟೇ, ಟೈಮ್ ನೋಡ್ಕೊಂತೀನಿ.
ಟೈಮ್ ಅಷ್ಟ ನೋಡ್ತೀನ. ಎಷ್ಟು ಇದಕ್ಕ ಸ್ಮಾರ್ಟ್ ವಾಚಿಗೆ?
ಅದು ಬರುತ್ತೆ. ಇದಕ್ಕೆ 7ನೇ ಬಿತ್ತು.
7,000. ಏ ಅಷ್ಟೇನ್ ಇರಂಗಿಲ್ಲವ.
Fast track, fast track.
ಹಾ, 7,000 ರೂಪಾಯಿ ಅಂತ ಸ್ಮಾರ್ಟ್ ವಾಚಿಗೆ.
ಏನು ಗೊತ್ತಿಲ್ಲ. ಅದು ಏನು ಅದ್ರಾಗಿಂದ ಏನು ಯೂಸ್ ಮಾಡ್ತಿ ಈಗ?
ಈಗ ಟೈಮಿಂಗ್ ನೋಡ್ಕೊಂತೀನಿ.
ಏನೂ ಇಲ್ಲ ಅಂತ
ಟೈಮ್ ಹಂಗಾರೆ ನೋಡು.
ವಾಚ್ ವಾಚ್ ಅಂತೀನಿ, ಕಾಲ್ ಮಾಡ್ಕೊಂತೀನಿ.
ವಾಚ್ ಟೈಮ್ ಬೇರೆ ಕಾಲದ್ರಲ್ಲೇ.
ಹಾಂ
ಅದ ಮಾತಾಡ್ಕೊಂತನ
ಲೌಡ್ ಸ್ಪೀಕರ್ ಐತೇನ?
ಹಾಂ, ಐತಿ.
ಮಾತಾಡ್ಕೊಂತನ
ಅದ್ರಾಗ ಲೌಡ್ ಸ್ಪೀಕರ್ ಐತೆ.
ಹಾಂ, ಐತಿ. ಹಾಂ, ಮ್ಯೂಸಿಕ್ ಬರುತ್ತಾ, ವಾಟ್ಸಪ್ ಬರುತ್ತಾ, ಯೂಟ್ಯೂಬ್ ಬರಲ್ಲ.
ಎಲ್ಲ ಸ್ಕ್ರೀನ್ ಸಣ್ಣದಾಗತ್ತ, ನೋಡಕ್ ಇದ ಅನ್ಸುತ್ತ.
ಹ್ಞೂ, ಯೂಟ್ಯೂಬ್ ಬರಲ್ಲ.
ಯೂಟ್ಯೂಬ್ ಬರಲ್ಲ.
ಬ್ಲೂಟೂತ್ ಕನೆಕ್ಟ್ ಮಾಡ್ಬಿಡೋದು.
ಈಗ ಮನೆ ಬಿಟ್ಟು ಹೋದ್ರದ.
ಮನೆ ಬಿಟ್ಟು ಅದು ಬ್ಲೂಟೂತ್ ದೂರ ಡಿಸ್ಕನೆಕ್ಟ್ ಆಗುತ್ತೆ. ಗಾಡಿ ಮ್ಯಾಗ ಅಡ್ಡಾಡೋ ಮುಂದಾಗ ಆಟ ಇಲ್ಲಿ ಇಲ್ಲೇ ರಿಂಗ್ ಆಗಿಬಿಡುತ್ತೆ, ಇಲ್ಲೇ ರಿಂಗ್ ಆಗುತ್ತೆ.
ಗಾಡಿ ಗಾಡ್ಯಾಗ ಹಿಂಗ ಈ ಗಾಡ್ಯಾಗ ಹೋಗ್ತಿರ್ತೀವ, ಹಿಂಗ್ ಫೋನ್ ತೆಗೆದ್ ಮಾತಾಡಕ್ ಆಗಲ್ಲ ಇಲ್ಲ.
ಮಳಿ ಬಂದ್ರೆ ಕೊಯ್ದೈತೆ ಅದು.
ಹಾಂ, ವಾಟರ್ ರೆಸಿಸ್ಟೆಂಟ್, ನೀರಿಂದ ಇಲ್ಲ.
ನೀರ ಬಿದ್ರೆ ಏನಾಗಲ್ಲ.
Water proof.
ಹಾಂ,
ಹ್ಮ್ ಹ್ಮ್
ವೈಬ್ರೇಟರ್ ಕೊಟ್ಟಾರ. ಫೋನ್ ಅವ.
ನೋಡಿ
ಎಷ್ಟು ಅದು ಕರೆನ 7,000 ರೂಪಾಯ
ಸತೀಶಿಂದ ಅಂಗಿ ಇಂಥ ಅಂಗಿ ನಮ್ದು ಎಲ್ಲಿ ಹೋಗ್ತದ?
ಅಲ್ಲ? ಇಂಥ ಕಲರ್ ಇತ್ತಲ್ಲ ನಿಂದ ಹಂಗೆಲ್ಲ ಹೋತು.
ಇಲ್ಲೇ ಇಲ್ಲ ಅದ.
ನಾಪತ್ತಿನ ಆಗೈತ್ ನೋಡದು, ಅಲ್ಲೇ ಇಟ್ಕೊಳಕಂತಿ
ಹಾಂ,
ಅಲ್ಲಿ ಇಟ್ಕೊಂತ ಬ್ಯಾಗ್ನಾಗ ಗಾಡಿಯಾಗ ಅಂತ.
ಬಿಡಲ್ಲ ಅದು. ಅವಳ ಬನೆ ನೋಡಕ್ ಹಾಕೊಂಡೇನು. ಓಕೆ.
ಏನ್ ಫೋನ್?
ಫೋನ್ ಅಲ್ಲ. ಎಷ್ಟ್ ದಿನ ಆದಿದ್ರ ಕುಡಿಯಾಕ ನೀರು? ಬೆನಿಫಿಟ್ ಸಿಕ್ಕೈತೆನ?
ಹೆಂಗ್ ಹೇಳ್ಬೇಕು?
ನೀ ಹೇಳ್ಬೇಕು, ನೀ ಯೂಸ್ ಮಾಡಕಂತ. ನೀನ್ ಸಣ್ಣ ಸ್ವಲ್ಪ ದಿನ ಯೂಸ್ ಮಾಡಿದ ಹೀಟ್ ಅಂಕರ ಅನ್ಸುತ್ತದ ಇದು, ಹೀಟ್ ಮ್ಯಾಗ್ನೆಟ್. ಏ ಹೀಟ್.
ಗುಂಡಿ ಹಾಕೋಬೇಡ. ಮುಂದೆ ಹಾಕೋ, ಮಳೆ ಬಂದಾಗ ಹಾಕೋ.
ಜಿಪ್ ಐತೆ.
ಪ್ಯಾಂಟ್ ಇದ್ರದ್ದು.
ಪ್ಯಾಂಟ್ ಎಲ್ಲ ಹರಿದಾವ.
ಅರವಿಂದ್ ಬೋಲ್ ಬಗ್ರಿ ತಗೊಂಡ್ ಆಡಕಂತಿ.
ಭಾಳ ದಿವಸ ಆತ್ ನಾನು ಆಡಕ್.
ನೋಡಿಲ್ಲ, ನಮ್ಮ ಮುದುಕಾಗ್ಯ ನೋಡ್ರಿ ನಮ್ಮ ಮಗ. ಕೂದಲೆಲ್ಲ ಬೆಳಗಾಗ್ಯಾವು. ನಿಮ್ಮ ಅಪ್ಪನ ಬೆಳಗಾಗ್ಯಾವ ನೋಡ್ಲ, ನಿಮ್ಮ ಅಪ್ಪನ ಹೋಗ್ತೀನಿ ನೀನು. ಏನು, ನಿಮ್ಮ ಅಪ್ಪನು ಜಲ್ದಿ ಬೆಳಗಾಗ್ಯಾವ ಕೂದಲು.
ಬಾ. ಹಾ, ಬಾ ನಿಂದ್ರ.
ಯಾವ ಹಂಗ ತಿನ್ನೋಕ್ ಬರಬರ.
ನಾಷ್ಟಾದಾಗರ ಹಾಕ್ಬೇಕಿತ್ತು.
ಅವ ಅವ ಅರಿವಿನ
ನೋಡ, ಅವನು ಕೇಳ್ತಾನ ಮತ್ತೆ. ಇನ್ನು ಏನದ ಇಷ್ಟಕ್ಕಿನ್ ಕೇಳ್ರಕೇನ. ಹಾ, ಹೇಳಕ್ ಸಲ ಮಾಡಿ ಇಷ್ಟುದ್ದ ಹೇಳ್ತಾಳ.
ಬರೇ ಪುಟ್ಟ.
ಯಾವ ಒಂದ್ ಎರಡ್ ಅಷ್ಟ ಹೇಳ್ಬೇಕವ. ಪೇಡ ಅಂತ.
ಪೇಡ ಮತ್ತೆ ವೆಜ್ ಪಪ್.
ಮತ್ತಿನ್ನು ಏನಾದ್ರ ಹ್ಯಾಪಿ ಹ್ಯಾಪಿ ಬಿಸ್ಕಿಟ್ ಮತ್ತ.
ಪಪ್ಪ ಉಂಡಿ ತರ್ತಾನಂತ, ವೆಜ್ ಪಪ್ ತರಂಗಿಲ್ಲ ಅಂತ. ಅದಕ್ ನಾ ಹೇಳಿನಿ.
ಅವ್ ಗುಂಡಿ ಅಕ್ಕ ಅವನ.
ಬಿಚ್ಚ ಗಾಡಿ ಇಡ್ತೀನಿ.
ಏನು ರೇನ್ಕೋಟ್?
ಗಾಡಿ ಮೇಲೆ.
ಮಳಿ ಇಲ್ಲಿ ಬಿಡಿ, ಇವತ್ತು ಬಿಸಿಲು ಬಿದ್ದೈತಿ. ದಿನಾ ಮಳಿ ಹಚ್ಚ ಕಟ್ಟಿತಿತ್ತು.
ಕಟ್ಟಿ ತಿರಾಕಿನ ಮಮ್ಮಿ ಒಂದೀಟ.
ಕೈಯಾಗ ಹಿಡ್ಕೊಂಡ್ ಕುಂದ್ರ ಗಾಡಿ ಮ್ಯಾಗ, ಮಳಿ ಬಂತ ಅಲ್ಲೇ ಪಟಕ್ನ ಹಾಕೋ. ನೋಡಲ್ಲ ಅನ್ವಿತಾ, ಶೂ ತಗೊಂಡ್ 3 ವರ್ಷ ಆತಂದ, ನೀನು ಒಂದ್ ವರ್ಷನೂ ಬರಲ್ಲ ಅನ್ವಿತಾ.
ಮೂರು ಇಂಥವ್ ಅದಾವ same.
Same to colour.
ಇಲ್ಲೇ ಈ ಕಲರ್ ಐತೆ.
ಸ್ವಲ್ಪ ಡಿಫ್ರೆನ್ಸ್ ಐತೆನಾ?
ಸ್ವಲ್ಪ ಡಿಫ್ರೆನ್ಸ್ ಅದು, ಸೇಮ್ ಪ್ಯಾಟರ್ನ್. 3 ವರ್ಷ ಅದು.
ಮತ್ತೆ ನಾನು
ಮೂರ್ ಜೊತೆ ಶೂ 3 ವರ್ಷ ಆತ, ಆಯ್ತಲ್ಲ ಮತ್ತ.
ಎಲ್ಲ ಕಾಂಬೋದಾಗ ತಗೊಂಡಿನಿ.
ಹಾ ಹಾ ಎಲ್ಲಿ?
ಬೆಂಗಳೂರಾಗ.
ಅನ್ವಿತಾ, ತಮ್ಮನ್ ಕರ್ಕೊಂಡ್ ಬಾ.